ಹಲೋ ನಮಸ್ತೆ. ಇವತ್ತು ಹಸಿ ಅಲಸಂದೆ ಕಾಳು ಹಾಕಿ ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡೋದು ನೋಡೋಣ ಬನ್ನಿ. ನೋಡಿ, ಆಲೂಗೆಡ್ಡೆ ಬದನೆಕಾಯಿ ಕಟ್ ಮಾಡಿ ನೀರಿನಲ್ಲಿ ಹಾಕಿದ್ದೇನೆ. ನೋಡಿ, ಈಗ ನೀರಿಟ್ಟಿದ್ದೆ, ನೀರು ಕಾದಿದೆ. ಈಗ ಕಾಳು ಹಾಕಿ ಕಾಳನ್ನು ಬೇಯಲು ಇಟ್ಟಿದ್ದೇನೆ. ಕಾಳು ಬೆಂದ ಮೇಲೆ ಈ ರೀತಿ ಆಲೂಗೆಡ್ಡೆ ಬದನೆಕಾಯಿಯನ್ನು ಹಾಕಿಕೊಳ್ಳೋಣ. ಈಗ ಈರುಳ್ಳಿ, ಆಲೂಗೆಡ್ಡೆ ಬದನೆಕಾಯಿ ಬೇಯುವವರೆಗೂ ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ರುಬ್ಬಿಕೊಳ್ಳೋಣ. ನೋಡಿ, ಈ ರೀತಿ ಜಾಡಿಗೆ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕಿ ರುಬ್ಬಿಕೊಳ್ಳೋಣ. ಕಾಯಿ ಸ್ವಲ್ಪ ತರಿತರಿಯಾಗಿ ರುಬ್ಬಿಕೊಂಡು ಬಂದು ಇದಕ್ಕೆ ಸಾಂಬಾರು ಪುಡಿ ಒಂದು ಮೂರು ಚಮಚದಷ್ಟು ಹಾಕಿಕೊಳ್ಳೋಣ. ಮತ್ತು ಇದಕ್ಕೆ ಟೊಮೊಟೊವನ್ನು ಹಾಕಿ, ಕರಿಬೇವು ಹಾಕಿ ರುಬ್ಬಿಕೊಂಡು ಬಂದು ಬರೋಣ ನುಣ್ಣಗೆ. ಈಗ ನೋಡಿ, ಕಾಳು, ಆಲೂಗೆಡ್ಡೆ, ಬದನೆಕಾಯಿ ಬೆಂದಿದೆ. ಈಗ ಇದಕ್ಕೆ ರುಬ್ಬಿರುವ ಮಸಾಲೆಯನ್ನು ಹಾಕಿಕೊಳ್ಳೋಣ. ಹಸಿ ಅಲಸಂದೆ ಕಾಳಿಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರ್ತದೆ. ಈಗ ಹುಣಸೆಹಣ್ಣಿನ ರಸವನ್ನು ಸ್ವಲ್ಪ ಹಾಕೋಣ. ಈಗ ಇವೆಲ್ಲವನ್ನು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಹೆಚ್ಚಿಕೊಂಡು ಉಪ್ಪು ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ಕುದಿಸಿದರೆ ಹಸಿ ಅಲಸಂದೆ ಕಾಳು ಸಾಂಬಾರು ರುಚಿಯಾಗಿರ್ತದೆ. ಇದು ತುಂಬ ರುಚಿಕರವಾಗಿರ್ತದೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸಾಂಬಾರು ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಈಗ ಇದಕ್ಕೆ ಒಗ್ಗರಣೆ ಹಾಕಿಕೊಳ್ಳೋಣ. ಒಂದು ಮೂರು ಚಮಚ ಎಣ್ಣೆ ಹಾಕಿ ಸಾಸಿವೆ ಹಾಕೋಣ. ಒಂದು ಚಮಚ ಸಾಸಿವೆ, ಕರಿಬೇವು ಹಾಕಿ, ಕರಿ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಳ್ಳೋಣ. ಕಂದು ಬಣ್ಣವರೆಗೂ ಫ್ರೈ ಮಾಡಿ ನೋಡಿ, ಈ ರೀತಿ ಒಗ್ಗರಣೆಯನ್ನು ಮಾಡಿಕೊಂಡು ಕುದ್ದಿರುವ ಸಾಂಬಾರಿಗೆ ಹಾಕಿಕೊಳ್ಳೋಣ. ನೋಡಿ, ಸಾಂಬಾರು ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕಿದರೆ ನೋಡಿ, ಅಲಸಂದೆ ಕಾಳು ಸಾಂಬಾರು ರೆಡಿ.